ತ್ರೈಮಾಸಿಕ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಸಮಿತಿ ಮತ್ತು ಉಸ್ತುವಾರಿ ಸಮಿತಿಯ ಮೊದಲ ಸಭೆ ಸಂಸದ ಶ್ರೇಯಸ್ ಪಟೇಲ್ ನೇತೃತ್ವದಲ್ಲಿ ಹಾಸನದಲ್ಲಿಂದು ನಡೆಯಿತು. ಶಾಸಕ ಶಿವಲಿಂಗೇಗೌಡ, ಜಿಲ್ಲಾಧಿಕಾರಿ ಸತ್ಯಭಾಮಾ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಶ್ರೇಯಸ್ ಪಟೇಲ್, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಕಾಮಗಾರಿಗಳ ಕುರಿತು ಚರ್ಚಿಸಲಾಗಿದೆ. ಮಾರ್ಚ್ ಅಂತ್ಯದ ವೇಳೆಗೆ ಒಂದು ಪಥ, ಜೂನ್ ಅಂತ್ಯದ ವೇಳೆ ಮತ್ತೊಂದು ಪಥ ಪೂರ್ಣಗೊಳಿಸಲು ಸೂಚಿಸಲಾಗಿದೆ. ಈ ಸಂಬಂಧ ಈಗಾಗಲೇ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರೊಂದಿಗೆ ಸಮಾಲೋಚಿಸಲಾಗಿದ್ದು, ಬೇಡಿಕೆಗಳನ್ನು ಈಡೇರಿಸಲು ಸಮ್ಮತಿಸಿದ್ದಾರೆ ಎಂದು ಹೇಳಿದರು.
ನಾಲ್ಕು ಬಿಟ್ಕೊಡ್ಲಿಕ್ಕೆ ಅವರು ಒಂದು ಪ್ರಾಮಿಸ್ ಮಾಡಿದ್ದಾರೆ. ಸಭೆ ಸರ್ವಾತ್ಮಕವಾಗಿ ತೀರ್ಮಾನ ಸಹ ಆಗಿದೆ. ಅದೇ ರೀತಿ ನಾನ್ ಸಹ ವಾಲಂಟಿಯರ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಮಾನ್ಯ ಈಗ ಕಳೆದ ಮೂರ್ ದಿನ ಮುಂಚೆ ಮಾನ್ಯ ಕೇಂದ್ರ ಸರ್ಕಾರದ ಸಚಿವರಾದಂತಹ ನಿತಿನ್ ಗಡ್ಕರಿ ಸಾಹೇಬ್ರ ಹತ್ರ ಹೋದಾಗ ಅವ್ರು ಸಹ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಆ, ನಾವು ಎರಡು ಮೂರು ಬೇಡಿಕೆಗಳು ಇಟ್ಟಿದ್ವಿ, ಅದನ್ನೆಲ್ಲ ಕೊಡ್ತೀವಿ. ಜೊತೆಗೆ ಈ ಸಿಆರ್ಡಿ ಘಟನೆ ಮೊದಲೇ ಪ್ರಾಮುಖ್ಯತೆ ಆಗಿ ತಗೊಂಡು ಆದಷ್ಟು ಬೇಗ ಕೆಲಸ ಮಾಡುವ ಕೆಲಸ ನಾವೆಲ್ಲ ಮಾಡ್ತೀವಿ.